ನಮಸ್ಕಾರ ಗೆಳೆಯರೇ, Vacchus Channelಗೆ ಸ್ವಾಗತ. ಈ ದಿನ ನಾನು ನಿಮಗೆ ನಾಲ್ಕರಿಂದ ಐದು ಮಂದಿಗೆ ಸಾಕಾಗುವಷ್ಟು ಆಲೂ ಪರೋಟವನ್ನು ಹೇಗೆ ಮಾಡುವುದೆಂದು ತಿಳಿಸುತ್ತೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು:
ನಾಲ್ಕರಿಂದ ಐದು ಬೇಯಿಸಿಟ್ಟ ಬಟಾಟೆ, ಎರಡರಿಂದ ಮೂರು ಹಸಿಮೆಣಸು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಜೀರಿಗೆ, ಒಂದು ಚಮಚ ಇಂಗಿನ ಪುಡಿ, ಒಗ್ಗರಣೆಗೆ ಎಣ್ಣೆ ಹಾಗೂ ಸಾಸಿವೆ,
ಎರಡು ಕಪ್ಪು ಗೋಧಿ ಹಿಟ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಒಂದು ಕಪ್ಪಿನಲ್ಲಿ ಗೋಧಿ ಹಿಟ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ
ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಬೆರೆಸುತ್ತಾ ಹೋಗಬೇಕು. ಈ ರೀತಿ ಹಿಟ್ಟನ್ನು ಕಲಸಿ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದು ಸ್ವಲ್ಪ ಮೆದುವಾಗಲು ಬಿಡಬೇಕು. ಈ ರೀತಿ ಬೇಯಿಸಿಟ್ಟ ಬಟಾಟೆಗಳನ್ನು ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಮ್ಯಾಶ್ ಮಾಡಿದ ಬಳಿಕ ಅದಕ್ಕೆ ಜೀರಿಗೆ, ಇಂಗಿನ ಹುಡಿ, ಹಸಿಮೆಣಸು, ಹಾಗೂ ಕೊತ್ತಂಬರಿ ಸೊಪ್ಪಿನ ಚೂರುಗಳನ್ನು ಸೇರಿಸಬೇಕು. ಚೆನ್ನಾಗಿ ಮ್ಯಾಶ್ ಮಾಡಿದ ಬಳಿಕ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ನೆನಪಿಡಿ ಗೆಳೆಯರೇ, ನಾವು ಗೋಧಿ ಹಿಟ್ಟನ್ನು ಕಲಿಸುವಾಗ ಉಪ್ಪನ್ನು ಸೇರಿಸಿದ್ದೇವೆ. ಆದ್ರಿಂದ ಇಲ್ಲಿ ಉಪ್ಪನ್ನು ಸೇರಿಸಲು ಜಾಗರೂಕತೆ ವಹಿಸಬೇಕು. ಬಾಣಲೆಯಲ್ಲಿ ಒಂದು ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದು ಚಮಚದಷ್ಟು ಸಾಸಿವೆಯನ್ನು ಸೇರಿಸಬೇಕು. ಸಾಸಿವೆಯು ಸಿಡಿದೊಡನೆ ಅದನ್ನು ಈ ಬಟಾಟೆಯೊಟ್ಟಿಗೆ ಸೇರಿಸಬೇಕು. ನಂತರ ಎಲ್ಲವನ್ನು ಚೆನ್ನಾಗಿ ಕಲಸಿ ಈ ರೀತಿ ಕಣಕವನ್ನು ಸಿದ್ಧ ಮಾಡಿಟ್ಟುಕೊಳ್ಳಬೇಕು. ಹದಿನೈದು ನಿಮಿಷಗಳ ಬಳಿಕ ನಮ್ಮ ಗೋಧಿ ಹಿಟ್ಟು ಹೇಗಾಗಿದೆ ಎಂದು ನೋಡೋಣವೇ? ನೋಡಿ ಗೆಳೆಯರೇ, ಎಷ್ಟು ಮಿದುವಾಗಿ ಇದೆ.
ಇದನ್ನು ಬಳಿಕ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಬೇಕು. ಬಳಿಕ ಈ ಉಂಡೆಗಳನ್ನು ಸಣ್ಣದಾಗಿ ಲಟ್ಟಿಸಬೇಕು. ಈ ರೀತಿ ಲಟ್ಟಿಸಿದ ಬಳಿಕ ನಾವು ಮಾಡಿದ ಬಟಾಟೆ ಹಿಟ್ಟಿನ ಕಣಕವನ್ನು ಅದರಲ್ಲಿ ತುಂಬಿಸಬೇಕು. ಬಳಿಕ ಅದನ್ನು ಈ ರೀತಿ ಮುಚ್ಚಬೇಕು. ನೋಡಿ ಗೆಳೆಯರೇ, ಈ ರೀತಿ ಮುಚ್ಚಬೇಕು. ಆ ಬಳಿಕ ಇದನ್ನು ಮತ್ತೊಮ್ಮೆ ಲಟ್ಟಿಸಬೇಕು. ಈ ರೀತಿ ಚಪಾತಿಯನ್ನು ಕಾವಲಿಯ ಮೇಲೆ ಹಾಕಿದ ಬಳಿಕ ಮಂದ ಉರಿಯಲ್ಲಿ ಅದನ್ನು ಈ ರೀತಿ ಮಗುಚಬೇಕು. ಸಣ್ಣ ಉರಿಯಲ್ಲಿ ಅಥವಾ ಮಂದವಾದ ಉರಿಯಲ್ಲೇ ಈ ಆಲೂ ಪರೋಟವನ್ನು ಬೇಯಿಸಬೇಕು.
ಬಿಸಿಯಾದ ಪರೋಟಾದ ಮೇಲೆ ಬೆಣ್ಣೆಯನ್ನು ಸವರಿ ಅದನ್ನು ಕ್ಯಾಚಪ್ ಅಥವಾ ಹಸಿರು ಚಟ್ನಿಯೊಡನೆ ತಿಂದರೆ ಸ್ವರ್ಗವೇ ಸ್ವರ್ಗ.
ಈ ರೀತಿ ಆಲೂ ಪರೋಟವನ್ನು ಮಾಡಲು ಹಿರಿಯರೊಡನೆ ಮಕ್ಕಳು ಕೂಡ ಬಹಳ ಇಷ್ಟಪಟ್ಟು ಸವಿಯುತ್ತಾರೆ. ಇಂತಹ ಇತರ ಮಾಹಿತಿಗಳಿಗಾಗಿ Vacchus Channel ಅನ್ನು subscribe ಮಾಡಿ ಗೆಳೆಯರೇ. Thank you.